ನಮಸ್ಕಾರ ವೀಕ್ಷಕರೇ, ಲೋಕಸಭಾ ಚುನಾವಣೆ 2024ರ ಎಲೆಕ್ಷನ್ನ ರಂಗು ಈಗಾಗಲೇ ಹೆಚ್ಚಾಗಿದ್ದು, ಎಲ್ಲಿ ನೋಡಿದ್ರೂ ಎಲೆಕ್ಷನದೇ ವಿಚಾರ, ಎಲ್ಲಿ ನೋಡಿದ್ರೂ ಎಲೆಕ್ಷನದೇ ಲೆಕ್ಕಾಚಾರ. 2024ರ ಲೋಕಸಭಾ ಚುನಾವಣೆಯಲ್ಲಿ ಈ ಒಂದು ವಿಚಾರ ಮಾತ್ರ ಸಖತ್ ವೈರಲ್ ಆಗಿದ್ದು, ನ್ಯೂಸ್ ಪೇಪರ್, ಟಿವಿಯಲ್ಲೂ ಕೂಡ ಈ ವ್ಯಕ್ತಿಯ ಮಾತು ಕೇಳಿ ಬರ್ತಾ ಇದೆ. ಈ ಫೋಟೋದಲ್ಲಿ ಕಾಣುತ್ತಿರುವಂತಹ ಈ ವ್ಯಕ್ತಿಯ ಹೆಸರು ಏನು ಗೊತ್ತಾ? ಇವರ ದಿನಾಚರಣೆ ಹೇಗಿತ್ತು ಗೊತ್ತಾ? ಇವರು ಎಷ್ಟು ಆಸ್ತಿ ಮಾಡಿದ್ದಾರೆ ಗೊತ್ತಾ? ಗೊತ್ತಾದ್ರೆ ನೀವು ಕೂಡ ತಲೆಬಾಗಿ ನಮಸ್ಕಾರ ಮಾಡ್ತೀರಾ. ಸ್ವತಃ Narendra Modi ಅವರು ಕೂಡ ಇವರಿಗೆ ತಲೆಬಾಗಿ ನಮಸ್ಕಾರ ಮಾಡ್ತಾರೆ. ಹಾಗೆ ಇವರು ಮುಂದಿನ ಪ್ರಧಾನಿ ಆದ್ರೂ ಕೂಡ ಸ್ವಲ್ಪನೂ ಆಶ್ಚರ್ಯ ಇಲ್ಲ. ವೀಕ್ಷಕರೇ, ಇವರ ಹೆಸರು Pratap Chandra sarangi. ನಮ್ಮ ಭಾರತ ದೇಶದಲ್ಲಿ ಇವರನ್ನ ವಜ್ರದ ಮನುಷ್ಯ ಅಂತಾನೆ ಕರೀತಾರೆ. ಪ್ರಪಂಚದಲ್ಲಿ ವಜ್ರಕ್ಕೆ ಎಷ್ಟು ಬೆಲೆ ಇದೆ, ಅದಕ್ಕಿಂತ 10 ಪಟ್ಟು ಹೆಚ್ಚು ಬೆಲೆ ಇವರ ಗುಣಕ್ಕಿದೆ. ಜಗತ್ತಲ್ಲಿ ಇವರ ರೀತಿಯ ಒಬ್ಬ ರಾಜಕಾರಣಿ ಇಂದೂ ಹುಟ್ಟಿಲ್ಲ, ಮುಂದೆ ಹುಟ್ಟೋದೂ ಇಲ್ಲ. 2 ಬಾರಿ MLA, 1 ಬಾರಿ MP, ಹಾಗೆ 2024 ಲೋಕಸಭಾ ಚುನಾವಣೆಗೆ ಮತ್ತೊಮ್ಮೆ ಟಿಕೆಟ್ ಸಿಕ್ಕಿದ್ದು ಎರಡನೇ ಬಾರಿ MP ಆಗಲಿದ್ದಾರೆ. ವೀಕ್ಷಕರೇ, ಇವರು 2 ಬಾರಿ MLA, 1 ಬಾರಿ MP ಆದ್ರೂ ಕೂಡ ಇವರು ಮಾಡಿರುವ ಆಸ್ತಿ ಏನು ಗೊತ್ತಾ? ಕೇವಲ 4 ಜೊತೆ ಬಟ್ಟೆ, ಒಂದು ಸೈಕಲ್ ಮಾತ್ರ. ದುಡ್ಡಿಲ್ಲದೆ ಜನಸೇವೆ ಮಾಡಿ ರಾಜಕಾರಣಿ ಆಗ್ಬೋದು ಅಂತ ತೋರಿಸಿಕೊಟ್ಟವರೇ ಪ್ರತಾಪ್ ಸಾರಂಗಿ ಅವರು. ವೀಕ್ಷಕರೇ, ಇಂದಿಗೂ ಕೂಡ ಪಾರ್ಲಿಮೆಂಟ್ಗೆ ಸೈಕಲಲ್ಲೇ ಬರ್ತಾರೆ, ಸೈಕಲಲ್ಲೇ ಹೋಗ್ತಾರೆ. ಇವರು ಮಾತನಾಡುವ ರಭಸಕ್ಕೆ ವಿರೋಧ ಪಕ್ಷಗಳು ಹೆದರಿ ಹೋಗ್ತಾರೆ. ಅಷ್ಟೊಂದು ಪವರ್ಫುಲ್ ಆಗಿ ಇವರು ಮಾತನಾಡ್ತಾರೆ. ಇವರು ರಾಜಕೀಯಕ್ಕೆ ಬಂದ ಮೇಲೆ ಇವರು ಮಾಡಿರುವ ಸಾಧನೆ ಬಗ್ಗೆ ಕೇಳಿದ್ರೆ ನಿಜವಾಗ್ಲೂ ಕೂಡ ಹೆಮ್ಮೆ ಆಗುತ್ತೆ. ಇಂಥ ರಾಜಕಾರಣಿ ನಮ್ಮ ದೇಶದಲ್ಲಿದ್ದಾರೆ ಅಂತ ಖುಷಿ ಕೂಡ ಆಗುತ್ತೆ. 2 ಬಾರಿ MLA, 1 ಬಾರಿ MP ಮತ್ತು ಮುಂಬರುವ ಚುನಾವಣೆಯಲ್ಲಿ ಮತ್ತೊಮ್ಮೆ MP ಆಗಲಿದ್ದಾರೆ. ವೀಕ್ಷಕರೇ, ಒಂದ್ಸಲವಾದ್ರೂ ಇವರು ರೋಡಿಗಿಳಿದು ಪ್ರಚಾರವನ್ನ ಮಾಡಿಲ್ಲ. ಹಾಗೆ ಓಟ್ ಹಾಕಿ ಅಂತ ಯಾರಿಗೂ ಕೂಡ ಬೇಡಿಲ್ಲ, ದುಡ್ಡು ಕೂಡ ಹಂಚಿಲ್ಲ. ಇವರು ಮಾಡುವ ಜನಸೇವೆ ಇವರಿಗೆ ಅತಿಯಾದ ದೊಡ್ಡ ಪ್ರಚಾರವಾಗಿದೆ. ಒಂದು ಫ್ಲೆಕ್ಸ್ ಆಗ್ಲಿ, ಕಟೌಟ್ ಆಗ್ಲಿ, ಒಂದು ಬ್ಯಾನರ್ ಆಗ್ಲಿ ಹಾಕ್ಸಲ್ಲ. ಆದ್ರೂ ಕೂಡ ಇವರಿಗೆ ಜನಗಳು ಓಟ್ ಹಾಕಿ ಗೆಲ್ಲಿಸ್ತಾರೆ. ವೀಕ್ಷಕರೇ, ಇಂದಿಗೂ ಗುಡಿಸಿನಲ್ಲಿ ಜೀವಿಸುತ್ತಿರುವಂತಹ ಪ್ರತಾಪ್ ಸಾರಂಗಿ ಅವರು 1955 ಜನವರಿ 4ರಂದು ಒಡಿಶಾ ರಾಜ್ಯದ ಬಲಸೋರಿ ನಗರದಲ್ಲಿ ಜನಿಸ್ತಾರೆ. ಕಡು ಬಡತನ ಇವರದಾಗಿರುತ್ತೆ. ಇವರು ಹುಟ್ಟಿದಾಗ ಉಳಿದುಕೊಳ್ಳಲು ಮನೆಯೇ ಇರಲ್ಲ. ರಸ್ತೆ ಬದಿಯಲ್ಲೇ ಇವರು ಜೀವನವನ್ನ ಆರಂಭ ಮಾಡ್ತಾರೆ. ಎಲ್ಲರಂತೆ ಶಾಲೆಗೆ ಹೋಗಿ ವಿದ್ಯಾಭ್ಯಾಸ ಮಾಡಬೇಕು ಎಂಬ ಆಸೆ ಇದ್ರೂ ಕೂಡ ಶಾಲೆಗೆ ಹೋಗುವುದಕ್ಕೆ ದುಡ್ಡೇ ಇರೋದಿಲ್ಲ. ದುಡ್ಡಿನ ಅವಶ್ಯಕತೆ ತುಂಬಾ ಇದ್ದ ಕಾರಣ ಇವರು ಸಣ್ಣ ವಯಸ್ಸಿನಲ್ಲೇ ಹೋಟೆಲ್ನಲ್ಲಿ ಕ್ಲೀನರ್ ಆಗಿ ಕೆಲಸಕ್ಕೆ ಸೇರ್ಕೊಳ್ತಾರೆ. ಪ್ರತಿ ತಿಂಗಳು ಇವರಿಗೆ ಬರ್ತಿದ್ದಂತಹ ಸಂಬಳ ಎಷ್ಟು ಅಂದ್ರೆ 50 ರೂಪಾಯಿ. ಅದರಲ್ಲಿ ಅರ್ಧದಷ್ಟು ಮನೆಗೆ ಕೊಡ್ತಾ ಇದ್ರು, ಇನ್ನು ಅರ್ಧದಷ್ಟು ಮೊತ್ತವನ್ನ ತಾನು ಪುಸ್ತಕವನ್ನ ಖರೀದಿ ಮಾಡಲು ಉಪಯೋಗಿಸ್ತಾ ಇದ್ರು. ವೀಕ್ಷಕರೇ, ಇವರು ಕೇವಲ ಹೋಟೆಲ್ನಲ್ಲೇ ಕೆಲಸ ಮಾಡ್ತಿರ್ಲಿಲ್ಲ. ಬೆಳಗ್ಗಿನ ಜಾವ ಬೇಗ ಎದ್ದು ಮನೆ ಮನೆಗೆ ಹೋಗಿ ಪೇಪರು ಮತ್ತೆ ಹಾಲಿನ ಪಾಕೆಟ್ಗಳನ್ನ ಹಾಕಿ ಒಂದಷ್ಟು ಸಂಪಾದನೆ ಮಾಡ್ತಾ ಇದ್ರು. ಎಲ್ಲಾ ದುಡ್ಡನ್ನ ಕೂಡಿಟ್ಟು ಶಾಲೆಗೆ ಅಡ್ಮಿಷನ್ ಕೂಡ ಹಾಕ್ತಾರೆ. ವೀಕ್ಷಕರೇ, ಇವರು ಶಾಲೆಗೆ ಸೇರಿದ ಮೇಲೆ ವಿದ್ಯಾಭ್ಯಾಸದಲ್ಲೂ ಕೂಡ ನಂಬರ್ 1 ಆಗ್ತಾರೆ. ಇನ್ನು 10 ಹಲವಾರು ಕೆಲಸಗಳನ್ನ ಮಾಡಿ ದುಡ್ಡು ಸಂಪಾದನೆ ಮಾಡಲು ಆರಂಭ ಮಾಡ್ತಾರೆ. ಪ್ರತಾಪ್ ಸಾರಂಗಿ ಅವರ ಜೀವನದ ಮೊದಲ ಗುರಿ ಇದ್ದಿದ್ದು ಸನ್ಯಾಸಿ ಆಗ್ಬೇಕು ಅಂತ.
ಸನ್ಯಾಸಿಯಾಗಿ ಸಮಾಜವನ್ನು ಉದ್ಧಾರ ಮಾಡಲು ಕೆಲಸ ಮಾಡಬೇಕು ಅಂತ ಅಂದುಕೊಂಡಿದ್ರಂತೆ. ವೆಸ್ಟ್ ಬೆಂಗಾಲ್ ರಾಜ್ಯದ ಅವರ ನಗರದಲ್ಲಿರುವಂತಹ ಪ್ರಸಿದ್ಧ ರಾಮಕೃಷ್ಣ ಮಠಕ್ಕೆ ಹೋಗಿ ಪ್ರವಚನ ಕೇಳಿ ಬರ್ತಾ ಇದ್ರು. ಹೀಗೆ ಒಂದು ದಿನ ರಾಮಕೃಷ್ಣ ಮಠದ ಗುರುಗಳು ಸಾರಂಗಿ ಅವರನ್ನ ಕರೆದು ನಿನ್ನ ಜೀವನದ ಉದ್ದೇಶ ಏನು ಅಂತ ಕೇಳ್ತಾರೆ. ಅದಕ್ಕೆ ಸಾರಂಗಿ ಅವರು ಹೇಳ್ತಾರೆ, ನಾನು ಸನ್ಯಾಸಿ ಆಗಬೇಕು, ಸನ್ಯಾಸಿಯಾಗಿ ಜನಸೇವೆ ಮಾಡಬೇಕು ಅಂತ ಯೋಚಿಸುತ್ತಿದ್ದೇನೆ ಅಂತ ಹೇಳ್ತಾರೆ. ಅದಕ್ಕೆ ಗುರುಗಳು ಹೇಳ್ತಾರೆ, ನೀನು ಎಲ್ಲಿ ಹುಟ್ಟಿದೆಯೋ ಅಲ್ಲಿ ಹೋಗಿ ಆದರ್ಶ ರಾಜಕಾರಣಿ ಆಗು, ನಿನ್ನ ಭವಿಷ್ಯ ತುಂಬ ಉಜ್ವಲವಾಗಿದೆ, ನಿನ್ನನ್ನು ತಡೆಯೋದಿಕ್ಕೆ ಯಾರಿಂದಲೂ ಸಾಧ್ಯವೇ ಇಲ್ಲ, ಭಾರತ ದೇಶದ ಕೋಟ್ಯಾಂತರ ಜನಗಳಿಗೆ ನೀನೊಬ್ಬ ಆದರ್ಶ ವ್ಯಕ್ತಿ ಆಗಿ ಹೊರಹೊಮ್ಮತೀಯಾ ಅಂತ ಹೇಳ್ತಾರೆ. ಹೀಗೆ ಗುರುಗಳು ಹೇಳಿದ ಮಾತನ್ನ ಕೇಳಿದ ಸಾರಂಗಿ ಅವರು ರಾಜಕೀಯದ ಮೇಲೆ ತುಂಬಾ ಆಸಕ್ತಿ ಹುಟ್ಟುತ್ತೆ. ಯಾರ ಸಹಾಯವೂ ಇಲ್ಲದೆ ತಮ್ಮ ಸ್ವಂತ ದುಡಿದ ದುಡ್ಡನ್ನ ಉಪಯೋಗಿಸಿ ಸಮಾಜ ಉದ್ಧಾರ ಮಾಡಬೇಕು ಅಂತ ಮುಂದಾಗ್ತಾರೆ. ಹೀಗೆ 2004ರಲ್ಲಿ ಬರಸೂರಿ ನಗರದಲ್ಲಿ ತುಂಬಾ ನೀರಿನ ಸಮಸ್ಯೆ ಇರುತ್ತೆ. ಕೇವಲ ತಿಂಗಳಿಗೆ 2ರಿಂದ 3 ಬಾರಿ ಇಡೀ ನಗರಾದ್ಯಂತ ಕುಡಿಯುವ ನೀರು ಬರ್ತಾ ಇತ್ತು. ಬರೋಬ್ಬರಿ 3 ದಶಕಗಳಿಂದ ಇದ್ದ ಈ ನೀರಿನ ಸಮಸ್ಯೆಯನ್ನ ಸಾರಂಗಿ ಅವರು ಜನಸಾಮಾನ್ಯರಿಗೋಸ್ಕರ ಹೋರಾಟವನ್ನ ಮಾಡಿ ತನಿಖೆಗಳನ್ನ ನಡೆಸಿ ಕೇವಲ 6 ತಿಂಗಳಲ್ಲಿ ಈ ನೀರಿನ ಸಮಸ್ಯೆಯನ್ನ ಬಗೆಹರಿಸ್ತಾರೆ. ತಿಂಗಳಿಗೆ 2ರಿಂದ 3 ಬಾರಿ ಕುಡಿಯುವ ನೀರು ಬರ್ತಿತ್ತು. ಆದರೆ ಇವಾಗ ಸಾರಂಗಿ ಅವರು ವಾರಕ್ಕೆ 5 ದಿನ ಕುಡಿಯುವ ನೀರು ಬರೋ ಹಾಗೆ ಮಾಡಿದ್ದಾರೆ. ಬಲಸೋರಿ ನಗರದ ಜನತೆಗೆ ಸಾರಂಗಿ ಅವರು ಅಚ್ಚುಮೆಚ್ಚಿನ ವ್ಯಕ್ತಿಯಾಗೆ ಬಿಡ್ತಾರೆ. 2004ರಲ್ಲಿ ಒಡಿಶಾ ರಾಜ್ಯದ MLA election ಬರುತ್ತೆ. ಸಾರಂಗಿ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಭಾರೀ ಬಹುಮತದಿಂದ ಜಯಬೇರಿಯನ್ನ ಬಾರಿಸ್ತಾರೆ. MLA ಆಗಿ ಗೆದ್ದ ಬಳಿಕ ಇವರು ಮೊಟ್ಟ ಮೊದಲ ಕೆಲಸ ಏನಪ್ಪಾ ಮಾಡ್ತಾರೆ ಅಂದ್ರೆ, ನಮ್ಮ ಊರು ಸ್ವಚ್ಛ ಊರು ಎಂಬ ಹೊಸ ಯೋಜನೆಯನ್ನ ಆರಂಭ ಮಾಡ್ತಾರೆ. ಇವರು MLA ಆಗಿರೋದಕ್ಕಿಂತ ಮುಂಚೆ ಬಲಸೋರಿ ನಗರ ಕಸದ ದೊಡ್ಡಿ ಆಗಿರುತ್ತೆ. ಆದರೆ MLA ಆದ ಮೇಲೆ ಪ್ರತಿದಿನವೂ ಬಲಸೂರಿ ನಗರದಲ್ಲಿ ಸ್ವಚ್ಛತೆ ಆರಂಭ ಆಗುತ್ತೆ. ಪ್ರತಿ 100ರಿಂದ 200 ಮೀಟರ್ ಅಂತರದಲ್ಲಿ ಒಂದೊಂದು ಗಾರ್ಬೇಜ್ ಬಾಕ್ಸ್ಗಳನ್ನು ಅಳವಡಿಸ್ತಾರೆ. ಪ್ರತಿದಿನ ಗಾರ್ಬೇಜಲ್ಲಿ ಸಿಕ್ಕಂತಹ ಕಸದಲ್ಲಿ ರೀಸೈಕ್ಲಿಂಗ್ ಮಾಡೋದು, ರೀಸೈಕ್ಲಿಂಗಲ್ಲಿ ಪೇಪರ್, ಟಿಶ್ಯೂ ಪೇಪರ್, ಮೆಟಲ್ಗಳಿಂದ ಗ್ಲಾಸ್ಗಳನ್ನು ತಯಾರು ಮಾಡಿ ಮಾರಾಟ ಮಾಡಿ ಬಂದಂತಹ ದುಡ್ಡಲ್ಲಿ ನಗರದ ಅಭಿವೃದ್ಧಿಯನ್ನ ಮಾಡುವುದು ಪ್ರತಾಪ್ ಬಲಸೂರಿ ಅವರ ಐಡಿಯಾ ಸಖತ್ ವರ್ಕೌಟ್ ಕೂಡ ಆಗುತ್ತೆ. ಬಲಸೂರಿ ನಗರದಲ್ಲಿ ಎಲ್ಲೆಲ್ಲಿ ಖಾಲಿ ಸೈಟ್ ಇರುತ್ತೋ ಅಲ್ಲಿ ಒಂದೊಂದು CCTVಯನ್ನ ಅಳವಡಿಸ್ತಾರೆ. ಖಾಲಿ ಜಾಗದಲ್ಲಿ ಯಾರ್ಯಾರು ಕಸವನ್ನ ಹಾಕ್ತಾರೋ ಅವರಿಗೆ 20,000 ಫೈನ್ ಅಂತ ಅನೌನ್ಸ್ ಮಾಡ್ತಾರೆ. CCTV ಇದ್ದ ಕಾರಣ ಯಾರೂ ಕೂಡ ಖಾಲಿ ಜಾಗದಲ್ಲಿ ಕಸವನ್ನ ಹಾಕುವುದಿಲ್ಲ. MLA ಆಗಿ ಕೇವಲ 8 ತಿಂಗಳಲ್ಲೇ ಬಲಸೂರಿ ನಗರವನ್ನ ಕ್ಲೀನ್ ಸಿಟಿಯಾಗಿ ಮಾಡ್ತಾರೆ. ವಾರದಲ್ಲಿ 4 ದಿನ ನಗರಾದ್ಯಂತ ಸೈಕಲ್ನಲ್ಲಿ ಓಡಾಡ್ತಾ ಎಲ್ಲಿ ಅಭಿವೃದ್ಧಿಯಾಗಿದೆ, ಎಲ್ಲಿ ಅಭಿವೃದ್ಧಿ ಆಗಿಲ್ಲ ಅಂತ ಪರಿಶೀಲನೆ ಮಾಡ್ತಿದ್ರು. ಒಂದ್ಸಲ ಪಕ್ಷೇತರ ಅಭ್ಯರ್ಥಿಯಾಗಿ ಗೆದ್ದಿದ್ದಂತಹ ಸಾರಂಗಿ ಅವರು ಎರಡನೇ ಬಾರಿ MLA ಎಲೆಕ್ಷನ್ಗೆ ಬಿಜೆಪಿಯಿಂದ ಟಿಕೆಟ್ ಸಿಗುತ್ತೆ. ಎರಡನೇ ಬಾರಿ ಕೂಡ ಇವರು ಭಾರೀ ಬಹುಮತದಿಂದ ಗೆಲ್ತಾರೆ. ಗೌರ್ಮೆಂಟ್ ಶಾಲೆಯನ್ನ ಹೈಟೆಕ್ ಶಾಲೆಯಾಗಿ ಬದಲಾಯಿಸ್ತಾರೆ. ವೀಕ್ಷಕರೇ, ಬಲಸೂರಿಯಲ್ಲಿರುವಂತಹ ಗೌರ್ಮೆಂಟ್ ಶಾಲೆಯನ್ನ ನೋಡಿದ್ರೆ ಯಾವುದೋ ಪ್ರೈವೇಟ್ ಹೈಟೆಕ್ ಶಾಲೆಯಂತೆ ಕಂಡುಬರುತ್ತೆ. ಬಲಸೂರಿ ನಗರದಲ್ಲಿ ಪಬ್ಲಿಕ್ ಬಾತ್ರೂಮ್ ಯೋಜನೆ, ಟೆಕ್ ಉದ್ಯೋಗದ ಯೋಜನೆ ಹಾಗೂ ನೂರಾರು ಕೆಲಸದ ಯೋಜನೆಗಳನ್ನು ಆರಂಭ ಮಾಡಿ ಎಲ್ಲಾ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರ್ತಾರೆ. 2019ರಲ್ಲಿ ಬಿಜೆಪಿ ಪಕ್ಷದಿಂದ MP ಎಲೆಕ್ಷನ್ಗೆ ಇವರಿಗೆ ಟಿಕೆಟ್ ಸಿಗುತ್ತೆ. ಅಲ್ಲಿ ಕೂಡ ಅವರು ಸುಲಭವಾಗಿ ಗೆಲ್ತಾರೆ.
ಇವರು ಮಾಡಿರುವ ಅದ್ಭುತ ಕೆಲಸಗಳೇ ಪ್ರಚಾರವಾಗಿ ಹೊರಹೊಮ್ಮುತ್ತೆ. ವೀಕ್ಷಕರೇ, ಇವರು ಒಂದು ದಿನವೂ ರೋಡಿಗಿಳಿದು ನನಗೆ ಗೆಲ್ಸಿ ಅಂತ ಕೇಳಿಲ್ಲ, ದುಡ್ಡು ಹಂಚಿಲ್ಲ. ಆದರೂ ಇವರನ್ನ ಜನರು ಗೆಲ್ಸಿ MP ಮಾಡ್ತಾರೆ. ಈಗ ಮತ್ತೊಮ್ಮೆ ಅವರಿಗೆ ಟಿಕೆಟ್ ಸಿಕ್ಕಿದ್ದು ಎರಡನೇ ಬಾರಿಯೂ ಕೂಡ ಇವರು ಖಂಡಿತವಾಗಿಯೂ MP ಆಗಲಿದ್ದಾರೆ. ವೀಕ್ಷಕರೇ, ಇವರ ಬಳಿ ಇರೋದು ಕೇವಲ 4 ಜೊತೆ ಬಟ್ಟೆಗಳು. ಈಗಲೂ ಕೂಡ ಇವರು ಕೈಯಲ್ಲಿ 100 ರೂಪಾಯಿಯನ್ನ ಹಿಡ್ಕೊಂಡು ಓಡಾಡ್ತಾರೆ. ಇವರ ಆಸ್ತಿ ಕೇಳಿದ್ರೆ ಗುಡಿಸ್ಲು, ಮನೆ ಮತ್ತೆ ಸೈಕಲ್. ಇಂದಿಗೂ ಇವರಿಗೆ ಮದುವೆ ಆಗಿಲ್ಲ. ಇವರ ವಯಸ್ಸು 64. ನಮ್ಮ ದೇಶದ ಪ್ರತಿಯೊಬ್ಬ ರಾಜಕಾರಣಿಗಳು ಇವರನ್ನು ನೋಡಿ ಕಲಿಬೇಕು. ವೀಕ್ಷಕರೇ, ಇವರು ಎರಡನೇ ಬಾರಿ MP ಆಗಿ ಪ್ರಮಾಣ ವಚನವನ್ನು ಸ್ವೀಕರಿಸಲಿ ಅಂತ ನಾವು ಆ ದೇವರಲ್ಲಿ ಬೇಡ್ಕೊಳ್ಳೋಣ. ವೀಕ್ಷಕರೇ, ಈ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು ವೀಕ್ಷಕರೇ.